ಏ ಬರ್ರಿ ಗುಂಡಣ್ಣ.
ಈ ಅಚ್ಚಿಡವ್ರು ನಿಮ್ಮವ್ರಲ್ರಿ?
ನಮ್ಮ ಎಲ್ಲ ನಮ್ದು.
ಇವರು
ಅವ್ರಿಗೆ ಚಾ ಪಾಣಿ ಕೊಡುವಂಥ ಅವಶ್ಯಕತೆ ಏನೈತ್ರಿ?
ಏನು ಇಲ್ರಲ್ಲ, ಈಗ ಬೇರೆ ಕಡೆ ಎಲ್ಲ ತಿಂದಿರ್ತಾರ ಅವ್ರ, ಇಲ್ಲಿ ಬಂದು ನಮ್ಗೆ ಕಡ್ಕೋತಾರ. ನಾವು ಅವ್ರಿಗೆ ಹಚ್ಕೊಂಗಿಲ್ಲ, ಹಚ್ಕೊಂಗಿಲ್ಲ ಆದ್ರಲ್ಲ.
ನೀವು ಹೊಸಾಗಿ ಬಂದಿರ್ತೀರ?
ಹಾಂ.
ನಂಬರ್ ಹೊಡ್ರಿ ಬಡ್ಗಿರು.
ನಿಮ್ಮ ನಂಬರ್ ಹೇಳಿ.
9686.
9686.
9185.
918.
9185.
85.
22.
22.
ಜೇಗ ತರ್ದಿಲ್ಲ ಈ ವರ್ಷ ನೀವು ಯಾಕ?
ಬಂದೈತೇನ್ರಿ? ಅದೇನ್ರಿ?
ಮೇಡಮ್, ಮತ್ತೊಂದು ವಿಷಯ ಎಲ್ಲ ನೋಡ್ರಪ್ಪ ಸಿಬ್ಬಂದಿ ಅವ್ರ. ನಮಸ್ಕಾರ ರೀ ಸರ, ನಿಮ್ಮೆಲ್ಲ ಬೆಳಗಾವಿ ಟೀಮ್ ನಮಸ್ಕಾರ ರೀ. ನಾ ಸತೀಶ್ ಪೂಜಾರಿ ಅಂತ, KRS ಪಕ್ಷದ ಪ್ರಧಾನ ಕಾರ್ಯದರ್ಶಿ ಚಿಕ್ಕೋಡಿ ತಾಲೂಕಿನಿಂದ. ನಮಸ್ಕಾರ ರೀ, ನಿಮ್ಗೆಲ್ಲ ಪರಿಚಯ ಐತಿ. ನೀವು ಯಾರು ಹೋಗಿ ಮೇಡಮ್ ರೀ.
ಒಂದೇ ಒಂದೇ ನಿಮಿಷ, ನಾನು ಇನ್ಸ್ಟ್ರಕ್ಷನ್ ಮುಗಿಲಿ, ಏನು ಮಾತಾಡೋರು ಇದ್ರಿ ಹೇಳ್ತೀನಿ.
ಮೇಡಮ್ ರೀ, ನಿಮ್ಮ ಪೊಲೀಸರು ಹೋಗಿ ಅವ್ರು ಯಾರ್ಯಾರಿಗೆ, ಆ ತೋಟಲ್ದವ್ರಿಗೆ ಮತ್ತು ಯಾರ್ಯಾರು ಹೋಗಿ ಚಾ ಪಾನಿ ಅಂತ ಹೇಳ್ದಾರಂತ.
ಯಾರು ಹೇಳಾಕತ್ತಾರ ಹೇಳ್ರಿ.
ಅವರೇ ಹೇಳ್ದಾರ. ಈಗ ನಾವು ಹೋಗಿದ್ರು ಅವ್ರ ಹತ್ರ, ನಮ್ಗೆ ಅವ್ರು ಕರ್ಸ್ಯಾರ. ಎಲ್ಲಿ ಇರ್ತಾನೆ?
ಒಂದು ಅರ್ಜಿ ಕೂಡ ಕೇಳಿ, ನಾನು ಯಾರಿದಾರ ನೋಡ್ತೀನಿ.
ಯಾರು? ನಮ್ಮ ಹತ್ರ ಅವ್ರು ಹೇಳಿದ್ರೆ ನಮ್ಮ ಹತ್ರ ಲೈವ್ ವಿಡಿಯೋ ಐತಿ, ನಿಮ್ಗೆ ತೋರಿಸ್ತೀನಿ. ಆ ರೀತಿ ದುಡ್ಡು ತಿನ್ನುವಂಥ ಕೆಲಸ ಮಾಡಬೇಡ್ರಿ. ಅವ್ರು ನಮ್ಮೂರಿಗೆ ಸಹಕರ್ಸಕ್ಕೆ ಬಂದರು, ನಮ್ಮೂರು ಜಾತಿ ಚಲೋ ಬಂದರು.
ಆಯ್ತು.
ನೀವು ಯಾವುದೇ ಕಾರಣಕ್ಕೂ ಅವ್ರ ತೆಗ್ ಲಂಚ ತೊಗೊಂತ ಕೆಲಸ ಮಾಡಬೇಡ್ರಿ. ತೊಗೊಂಡ್ರೆ ಗೊತ್ತಾಯ್ತಂದ್ರೆ ಕಟ್ಟುನಿಟ್ಟಿನ ಕ್ರಮ ನಾವು KRS ಪಕ್ಷದಿಂದ ತಗೋದಲ್ಲ, ನಾವು ಗ್ರಾಮದಿಂದ ತಗೋತೇವೆ. ನಿಮಗೂ ಹೇಳ್ತೇವೆ ನಾವು ಕೈ ಮುಗಿದು ಅದು ಮಾಡಬೇಡ್ರಿ.
ಇದಿಷ್ಟೇ ಅಲ್ರಿ?
ಹಾಂ, ಇಷ್ಟ ಆಯ್ತು. ನಮಸ್ಕಾರ.
ತಿಳಿತೇನ್ರಪ್ಪ?
ಮಾಡ್ರೆ ಒಳ್ಳೇದಪ್ಪ.
ಬರ್ರಿ ಬರ್ರಿ.
ನೀವು ಜರ ಆ ಕಡೆ ಲಕ್ಷ ಇಡಬೇಕಲ್ಲ, ಅವ್ರಿಗೆ ಹೇಳ, ಹೋಟೆಲ್ದವ್ರಿಗೆ ಹೇಳಬೇಕಲ್ಲ.
ಹೇಳಿದೇನ್ರಿ, ಈಗೆಲ್ಲ ಹೇಳಿ ನಂಬರ್ ಕೊಟ್ಟು ಬಂದೇನಿ.
ನೀವು ರೊಕ್ಕ ಕೊಡಕ್ಕೆ ಕೊಡ್ಬೇಡ್ರತ್ತ.
ಹೇಳಿದೇನ್ರಿ, ನಮ್ಮ ಕಮಿಟಿ ಕೊಡ್ರಿ, ಡಬ್ಬ್ಯಾಗ ಹಾಕ್ರಿ.
ಹಾಂ ಹಾಂ.
ನಡಿ, ಆದ್ರೆ ಎಂಥದ್ದು ಒಟ್ಟು ಇಂದು ಮಾಡಬಾರ್ದು. ಅದು ಹೇಳಿಲ್ಲ, ಕಟ್ ಕ್ರಮ ತಗೋಪಾಳಿ ಬರ್ತೈತಿ. ಹ್ಞೂ ಹ್ಞೂ
ಪಂಚರಿಗೆ ಹೇಳಕ್ ಬಿಡ.
ಹ್ಞೂ.
ಪಂಚರಿಗೆ ಹೇಳಕ್ ಬಿಡ ಅಂತ. ಅದಲ್ಲ, ಇದು ಇಂಥದ್ದು ಹೇಳಬೇಡ ನಾವು.
ಅವ್ರು ಹೆಂಗೆ ಅವ್ರ ತಲೆ ಇಂಥದ್ದೆಲ್ಲ ಬರಲ್ರಿ, ಅವ್ರ ತಲೆ ಬರೋ ಅವರೆಲ್ಲ ವಿಚಾರ ಬೇರೆ ಮಾಡ್ತಾರೆ.
ಯಾರು ಕೊಡೋದು ತೋರ್ಲಂಗ್ ಕೊಡೋ ಕೊಡೋಲ್ ತಗೊಂತಾರ ಅವ್ರು.
ಹಾಂ, ಕೊಡವಲ್ ತಗೊಂಡ್ರೆ ಎಂದಕ್ಕೆ ಅವ್ರು ಹಾಕಿದಾರೆ ಶಿವ ಬರವ ಹೆಂಗೆ ನೀ? ಈಗ ನೀನು ನಿಂದು ವೈಯಕ್ತಿಕ ಮಾಲಕದಿರಿ.
ಅನ್ನ
ದುಸ್ಕಾನ ಐತಂದ್ರೆ ಬರವ ಹೆಂಗ?
ಲಾಕ್ 1.5 ಲಾಖ 5,000.
ಹೇಳ್ರಲ್ಲ, ಹಿಂಗೆ ನಮ್ಮ ಜಾತ್ರೆ.